ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭೂಷಣ ನಾಗಭೂಷಣ್
ನೀವು ಡ್ರಾ ಮಾಡಿದ್ದೀರ
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ನಾಗಭೂಷಣ್
ಮಾಡಿರ್ಬೇಕಷ್ಟೇ
ಅದು ಯಾರು ಗೊತ್ತಾಗಲ್ಲ.
ಒಂದು ಹೋ- ಒಂದು ಹೋಗಿದೆ, ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಯಮ್ಮ.
ಸರ್. ಮನೇಲಿ ಹಾಕಿರ್ತಾರೆ ಸರ್ ಟ್ರಾನ್ಸಾಕ್ಷನ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನ್ರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ ಏನ್ರಿ?
ಮಾಜಿ ಶಾಸಕರು sir.
Then you more responsible to society.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೇಸುಗೂರು.
ಹಾ?
ಬಸವರಾಜ್ ದಡೇಸುಗೂರು.
ಆಯ್ತು, ತೊಂದರೆ ಇಲ್ಲ.
ಒಂದೇ ಆದ್ರೇನು ಅವ್ರಿಗೆ ಯಾಕೆ ಕೊಡ್ತೀರಾ?
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಅವ್ರಿಗೆ
ಅವ್ರ ಪೆನ್ಷನ್ ಬರುತ್ತಮ್ಮ.
ಸರ್, ಆದ್ರೂ ತಗೋತಾರೆ ಸರ್,
ಸ್ಯಾಲ್ರಿ, ಪೆನ್ಷನ್
ಏ, ನೀವು ಕೊಡಂಗಿಲ್ಲ, ಪೆನ್ಷನ್ ಬರ್
ನಮ್ದು ತಗೋತಾ ಇರ್ತಾರೆ.
ಮತ್ತೆ ಏನ್ ಮ- ಮತ್ತೆ ಏನ್ ಅಭಿವೃದ್ಧಿ ಮಹಿಳೆಯರಿಗೆ ಏನ್ ಮಾಡಿದೀರಾ ನೀವು? ಇಲಾಖೆ ದೊಡ್ಡ ಇಲಾಖೆ ಅಲ್ಲ.
ಅಲ್ಲ, ಡೆವಲಪ್ಮೆಂಟ್ ಏನ್ ಮಾಡಿದ್ರೆ ಹೇಳ್ಬೇಕಲ್ಲ, ಒಂದ್ ಸ್ವಲ್ಪ ಮಾಹಿತಿ ಬೇಕಲ್ಲ.
ಏನೇನ್ ಸ್ಕೀಮ್ ಇದೆ ಹೇಳಪ್ಪ, ನನಗ್ ಗೊತ್ತಾ? ನಿಮ್ಮ ಆಫೀಸು, ನೀನ್ ಹೇಳಿದ್ರೆ ನನ್ಗೆ ಗೊತ್ತಾಗುತ್ತೆ. ಬೇಗ ಹೇಳ್ಬೇಕು, ಟೈಮ್ ನಮ್ ಬೇರೆ ಆಫೀಸ್ಗೆ ಹೋಗ್ಬೇಕು.
ಇಲ್ಲ ಸರ್, ನಮ್ಮಲ್ಲಿ ಮಹಿಳಾ ಮಹಿಳಾ ಅಭಿವೃದ್ಧಿ ನಿಗಮದ ಬೇರೆ ಇದಾರೆ ಸರ್.
ನೀನ್ ನೋಡ್ತಾ ಕೂತ್ಕೊಳ್ಳ ನಾನು.
ಅವ್ರು
ಸೆಕ್ಷನ್ ಬೇರೆ.
ಸೆಕ್ಷನ್ ಅಲ್ಲಪ್ಪ, ನೀನ್ ಇಲ್ಲಿ ಇದೇ ಆಫೀಸಲ್ಲಿ ಕೆಲಸ ಮಾಡ್ತೀಯ ತಾನೆ? ಕಚೇರಿ ಅಧೀಕ್ಷಕ ಅಂದ್ರೆ ಸೂಪರಿಂಟೆಂಡೆಂಟ್ ತಾನೆ?
ನೀವು ಸೂಪರಿಂಟೆಂಡೆಂಟ್ ತಾನೆ?
ಹೌದು.
You have to answer everything.
ಹಾ,
ಅವ್ರು ಸೈನ್ ಹಾಕ್ಬೇಕು.
ನೀನ್ ನೋಡಿದ್ಮೇಲೆ ಅವ್ರು ಸೈನ್ ಹಾಕೋದೆಲ್ಲ.
ಎಲ್ಲ ನಿಮ್ ಕೆಲಸ ಅವ್ರು ಮಾಡ್ತಾರ? ನಿಮ್ ಕೆಲಸ ಅವ್ರು ಮಾಡ್ತಾರೆ, ನೀನ್ ಮಾಡ್ತೀಯ ಹೇಳು. ಇಲ್ಲ ಮಾಡ್ತಾನೆ, ಇಲ್ಲ ಅವರ ಸಹ ಮಾಡ್ತಾನೆ.
ಸುಮ್ಮನೆ ನಿನ್ ಕರ್ಸಿದ್ವಾ ಇಲ್ಲಿ?
ಸಂಬಂಧ ಅವ್ನು ಕೇಳ್ತಾನೆ ನಾವು. ಏನೇನ್ ಮಾಡಿದ್ರೆ ಹೇಳು, ಡೆವಲಪ್ಮೆಂಟ್ ಗೊತ್ತಿಲ್ಲ.
ಈಗ ಡೆವಲಪ್ಮೆಂಟ್ ಅಂದ್ರೆ ನಮ್ಮಲ್ಲಿ ಡೆವಲಪ್ಮೆಂಟ್ ಸ್ಕೀಮ್ ಅಂದ್ರೆ ಈಗ ಮಹಿಳಾ ಅಭಿವೃದ್ಧಿ ನಿಗಮ ಅಂತ ಇದೆಯಲ್ಲ ಸರ್, ಅದರಲ್ಲಿ ಮಹಿಳಾ ಅಭಿವೃದ್ಧಿ ಸ್ಕೀಮಲ್ಲಿ ಬ್ಯಾಂಕ್ ಲೋನ್.
ಅಲ್ಲಿ ಓದು, ಸ್ವಲ್ಪ ಓದ್ಕೋ, ಜೋರಾಗಿ ಓದು.
ಏನೇನ್ ಸ್ಕೀಮ್ ಇದೆ ಹೇಳು.
ಅಲ್ಲಿ ಅಭಿವೃದ್ಧಿ, ಆಮೇಲೆ ಸಬಲೀಕರಣ ಅಂತಿದೆ. ಸಬಲೀಕರಣ ಏನೇನು ಮಾಡಿದಿರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಏನ್ ಮಾಡಿದ್ರಿ, ನಾವು ಸ್ವಲ್ಪ ಲಿಸ್ಟ್ ಕೊಟ್ಟರೆ ಸಾಕು ನಮ್ಗೆ.
ಈಗ ಮಹಿಳೆಯರಿಗೆ ಅಂದ್ರೆ ಫುಡ್ ಕೊಡ್ತೀವಿ ಸರ್ ಅಂಗನವಾಡಿಯಲ್ಲಿ. ಆಮೇಲೆ ಹಿರಿಯ ನಾಗರಿಕರ ಸಪ್ರೇಟ್ ಇಲ್ಲ ಸರ್ ಅದು.
ಹಿರಿಯ ನಾಗರಿಕ ಏನ್ ಮಾಡಿದಿರಿ? ಆಯ್ತು, ಏನ್ ಮಾಡಿದಿರಿ? ಎಷ್ಟು ಜನಕ್ಕೆ ಮಾಡಿದಿರಿ?
ಬಾಣಂತಿಯರ್ಗೆ ಏನ್ ಮಾಡ್ದೆ ಅಣ್ಣ? ಬಾಣಂತಿಯರ್ಗೆ ಏನ್ ಮಾಡ್ದೆ? ಎಷ್ಟ್ ಜನ ಬಾಣಂತಿಯರ್ ಅವ್ರಣ್ಣ ಹೇಳು ಹಂಗೆ ಎಲ್ಲಾನು ಒಂದೊಂದೊಂದಂಗೆ ಹೇಳು.
ಬಾಣಂತಿ ಬಾಣಂತಿ ಭವನದಲ್ಲಿ ಬಿಸಿ ಊಟ ಕೊಡ್ತಾ ಇದ್ದೀವಿ ಸರ್.
ಅದನ್ನ ನಾವು ಕೇಳ್ಬೇಕಾ?
ಮತ್ತೆ ಆರಿಂದ ಮೂರು ವರ್ಷ ಮಕ್ಕಳಿಗೆ ಟೇಕನ್ ಫುಡ್ ಕೊಡ್ತೀವಿ ಸರ್.
ಎಷ್ಟು ಜನ ಕೊಡ್ತೀರಾ?
ಸರ್, ಅಂಗನವಾಡಿ ಎಸ್ ಪಿ ಸರ್, ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಎಸ್ ಪಿ ಸರ್, ಒಂದು ಅಂಗನವಾಡಿಯಲ್ಲಿ ಮೂವತ್ತು ಇರ್ತಾರೆ, ಇಪ್ಪತ್ತು ಜನ ಇರ್ತಾರೆ ಸರ್.
ನೀನ್ ಲೆಕ್ಕ ಇಡ್ತೀಯಲ್ವಾ?
ಎಷ್ಟು ಸಾವಿರ ಕೊಟ್ಟಿದ್ದೀರಾ? ಎಷ್ಟು ಲಕ್ಷ ಕೊಟ್ಟಿದ್ದೀರಾ?
ನೀನ್ ಲೆಕ್ಕ ಇಟ್ಟಿರ್ತೀಯಲ್ವಣ್ಣ ನೀನು?
You are the answerable sir. ಅವರು ವಿಶೇಷ ಚೇತನರಿಗೆ ಏನ್ ಕೊಟ್ಟಿದ್ದೀರಾ? ನನ್ನ ಯಾರೋ ಬಂದ ಅಲ್ಲಿ ಒಂದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.